ಪ್ರಕೃತಿ ನಿನ್ನ ಹೂವಿನ ನಗುವು ನಮ್ಮ ಜೀವನಕ್ಕೆ ಸಮೃದ್ಧಿಯ ಹಾದಿಯ ಒಲವು. ಕಾಲು ದಾರಿಯ ಮಣ್ಣಿನ ಪರಿಮಳ ಬಾಲ್ಯದ ಹಾದಿಯನ್ನು ಮತ್ತೆ ನೆನಪಿಗೆ ತರುತ್ತದೆ. ಸುತ್ತಮುತ್ತಲೆಲ್ಲ ತಿರುಗಾಡುವ ಬಾ, ಪ್ರಕೃತಿಯ ಮಡಿಲಲ್ಲಿ ಕೆಲಕಾಲ ಕಳೆಯುವ ಬಾ. ಹಳ್ಳದ ನೀರಿನ ಜಗುಲಿ, ಪ್ರಕೃತಿಯ ಒಲವು ಒಟ್ಟು ನೋಡುವ ಕನಸು. ಕಾಲು ದಾರಿಯಲ್ಲಿ ಹೆಜ್ಜೆಯೊಡನೆ ಅಡಿಕೆ ಮರಗಳ ನೆರಳು ಬಿಂಬಿಸುವ ತಂಪು ಕ್ಷಣಗಳು, ಮರಗಳ ಮಧ್ಯೆ ಹೊಕ್ಕು ಹಾಕಿದ ಗಾಳಿಯ ನಗು. ತಂಪಾದ ತಂಗಾಳಿಯಲ್ಲಿ ಇಂಪಾದ ಸವಿಯೊಂದು ಕೇಳಿಸಿದ ಕೂಡಲೇ ಸೆಳೆಯಿತು ನನ್ನನ್ನು, ಪ್ರಕೃತಿಯ ಪ್ರೇಮಿಯು ನಾನಿನ್ನು. ಪಶ್ಚಿಮದ ದಿಕ್ಕಿಗೆ ಹಾರುವ ಹಕ್ಕಿಗಳ ಸಾಲು ನಾಳೆ ಮತ್ತೆ ಬರುವ ಭರವಸೆ. ಬೆಟ್ಟದ ತುದಿಯಲ್ಲೊಂದು ಮೋಡಗಳ ಮಂಟಪ, ಹಸಿರು ಮೆಟ್ಟಿಲುಗಳಲ್ಲಿ ಕಾಲು ಹಾಯುವ ಸಂಭ್ರಮ. ಭತ್ತದ ತೆನೆಗಳಿಗೆ ಗಾಳಿ ಚುಂಬಿಸಿ ಕನಸುಗಳ ನೆಲೆಯಾಗಿ ನಗುವ ಸಿಂಚನ. ಅನುಭವಿಸು, ಅನುಸರಿಸು ನಿಸರ್ಗದ ಪ್ರೀತಿಯ ಸಂದೇಶವ. ಗದ್ದೆಯ ಮಧ್ಯೆ ಕಾಲುದಾರಿ, ಎಡಬದಿಯಲ್ಲಿ ನೀರಿನ ಝರಿ, ಮಣ್ಣು ಸುವಾಸನೆಯ ಸೊಗಸಿನ ಬೀದಿ, ನೆಲದ ಮಡಿಲಿಗೆ ಬದುಕಿನ ಸವಿ. ಹಸಿರೆಲೆಗಳ ತಾಣದಲ್ಲಿ ಕಂಗೊಳಿಸೋ ಹಸಿರುಗಳಿಗೆ ಮುಂಜಾನೆ ಮಂಜುಗಳೇ ಪ್ರಕೃತಿಯ ಮೈ ತೊಳೆದಂತೆ.